ಅರವತ್ತೈದನೇ ಹುಟ್ಟುಹಬ್ಬದ ಈ ಸಂದರ್ಭದಲ್ಲಿ ಸ್ನೇಹಿತರು, ಬಂಧು ವರ್ಗದವರು ಬಹಳಷ್ಟು ಜನ ಬೆಳಗ್ಗೆಯಿಂದ ಬಂದು ಆಶೀರ್ವಾದವನ್ನು ಮಾಡಿದ್ದಾರೆ. ಎಲ್ಲರ ಆಶೀರ್ವಾದದಿಂದ ಮತ್ತಷ್ಟು ಜನಗಳ ಜೊತೆ ಬೆರೆತು ಕೆಲಸವನ್ನು ಮಾಡ್ತಕ್ಕಂಥ ಶಕ್ತಿಯನ್ನ ನನ್ನ ಎಲ್ಲ ಸ್ನೇಹಿತರು ತುಂಬಿದ್ದಾರೆ. ಅವರಿಗೆಲ್ರಿಗೂ ನನ್ನ ಕಡೆಯಿಂದ ಹೃದಯಪೂರ್ವಕ ಧನ್ಯವಾದ.
ಅದು ಎಮ್ ಎಲ್ ಸಿ ಆಗಲಿ, ಇಲ್ಲ ಯಾವ ಚೇರ್ಮನ್ ಗಿರ್ಮನ್ ಆಗಲಿ.
ರಾಜಕಾರಣದಲ್ಲಿ ಮುಂದೆ ಬಂದು ಬಡವರಿಗೆ ಮುಂದೆ ಎಲ್ಲರಿಗೂ ಸೇವೆ ಮಾಡಲಿ.
ತಮ್ಮ ಎಲ್ಲ ಜನನ ತಮ್ಮನ ಥರ ನೋಡ್ತಾರೆ, ಭಾಳ ಸಹಾಯ ಮಾಡ್ತಾರೆ, ಬಡ ಜನಕ್ಕೆ ಭಾಳ ಸಹಾಯ ಮಾಡೋ.
ನನ್ನ ಅರವತ್ತೈದನೇ ಹುಟ್ಟುಹಬ್ಬದ ಈ ಸಂದರ್ಭದಲ್ಲಿ ಈ ನಮ್ಮ ಹೆಬ್ಬಾಳ ಕ್ಷೇತ್ರದ ಎಲ್ಲ ಸ್ನೇಹಿತರು, ನನ್ನ ಬಂಧುವರ್ಗದವರು ಭಾಳಷ್ಟು ಜನ ಬೆಳಗ್ಗೆಯಿಂದ ಬಂದು ನನಗೆ ಆಶೀರ್ವಾದವನ್ನು ಮಾಡಿದ್ದಾರೆ. ಭಗವಂತ ಕೂಡ ಅರವತ್ತ ಐದು ವರ್ಷದ ಅಂತ ನಾನು ಹೇಳ್ಕೊಳ್ಳೋಕ್ಕೆ ಬಹಳಷ್ಟು ಹೆಮ್ಮೆಯಿಂದ ನನ್ನ ಮಿಸ್ ಹೆಂಡತಿಯ ಅಣ್ಣ, ನಾನು ಅವನು ರಾಜಣ್ಣ ನನ್ನ ಬಾಮೈದ, ಇಬ್ಬರು ಒಂದೇ ತಿಂಗಳಲ್ಲಿ, ಒಂದನೇ ತಾರೀಕು ನಾನು ಹುಟ್ಟಿದ್ರೆ ಮೂವತ್ತನೇ ತಾರೀಕು ಆತ. ಇವತ್ತು ಆತ ನನ್ನ ಬಾಮೈದ ಇಲ್ಲ. ಆದರೆ ಇವತ್ತು ಭಗವಂತ ನನಗೆ ಈ ಆಯುಷು ಆರೋಗ್ಯವನ್ನು ಕೊಟ್ಟು ಎಲ್ಲರ ಆಶೀರ್ವಾದದಿಂದ ಮತ್ತಷ್ಟು ಜನಗಳ ಜೊತೆ ಬೆರೆತು ಕೆಲಸವನ್ನು ಮಾಡ್ತಕ್ಕಂಥ ಶಕ್ತಿಯನ್ನು ನನ್ನ ಎಲ್ಲ ಸ್ನೇಹಿತರು ತುಂಬಿದ್ದಾರೆ. ಅವರಿಗೆಲ್ರಿಗೂ ನನ್ನ ಕಡೆಯಿಂದ ಹೃದಯಪೂರ್ವಕ ಧನ್ಯವಾದಗಳು.
ಸರ್, ಇಷ್ಟೊಂದೆಲ್ಲ ಸೇವೆ ಮಾಡ್ಕೊಂಡು ಬಂದಿದ್ದೀರಾ, ಈ ಬಾರಿ ಎಲ್ಲ ಕಾರ್ಯಕರ್ತರು ನಿಗಮ ಮಂಡಳಿ ಒಂದು ಅಧ್ಯಕ್ಷ ಸ್ಥಾನ ಸಿಗಲಿ ಅಂತ ಕೇಳ್ತಿದ್ದಾರೆ.
ನಾನು ಆಲ್ರೆಡಿ ನಮ್ಮ ಸಚಿವರಿಗೆ ನಾನು ಎರಡನ್ನೂ ಕೇ ಅಪ್ರೋಚ್ ಮಾಡಿದ್ದೀನಿ. ಎಲ್ಲ ಅವಕಾಶ ಇದ್ದರೆ ಎಮ್ ಎಲ್ ಸಿನೋ ಅಥವಾ ನಿಗಮ ಮಂಡಳಿಯ ಅಧ್ಯಕ್ಷನೋ ಅವೆರಡು ಯಾವುದು ಇಂಥದ್ದನ್ನೇ ಕೊಡಿಸಿ ಅಂತ ಕೇಳಲ್ಲ. ನನಗೆ ನಿನ್ನ ಕೈನಲ್ಲಿ ಯಾವುದಾಗ್ತದೋ ನಿನ್ನ ಪ ಪರಿ ಇದರಲ್ಲಿ ಶಕ್ತಿ ಮೀರಿ ಅದನ್ನು ನನಗೆ ಕೊಡ್ಸಪ್ಪ ಅಂತಲ ನಾನು ನಮ್ಮ ಸಚಿವರಿಗೆ, ಮಂತ್ರಿಗಳಿಗೆ ಆಲ್ರೆಡಿ ಬೇಡಿಕೆಯನ್ನು ಇಟ್ಟಿದ್ದೀನಿ, ಮಾತಾಡಿದ್ದೀನಿ. ಇನ್ನು ಉಳಿದಿದ್ದು ಭಗವಂತನ ಇಚ್ಛೆ ಪ್ಲಸ್ ನಮ್ಮ ಸಚಿವರ ಇಚ್ಛೆ.
ಅರವತ್ತೈದು ವರ್ಷದ ಹುಟ್ಟಿದಬ್ಬ ಶುಭಾಶಯಗಳು. ಅವ್ರಿಗೆ ಅರವತ್ತೈದು ಅಂತ ಹೇಳೋಕ್ಕಾಗಲ್ಲ, ಬರೀ ಕೂದಲು ಮಾತ್ರ ಬೆಳಿಗ್ಗೆ ಆಗಿರೋದು. ನಾನು ಫಾರ್ಟಿ ಫೈವ್ ಅಂದ್ರೆ ಒಪ್ಕೊಂತಾರೆ ಜನ. ಹಂಗಾರೆ ದೇವರು ಆರೋಗ್ಯ, ರಾಜಕೀಯದಲ್ಲಿ ಬೆಳೆಯೋದು, ಅವ್ರಿಗೆ ನಾವು ಅವರು ಮೂವತ್ತು ವರ್ಷದ ಫ್ರೆಂಡ್ಸು. ದೇವರು ಅವ್ರಿಗೆ ಒಳ್ಳೇದು ಮಾಡಲಿ ಅಂತ ಕೇಳ್ತಾ ಶುಭಾಶಯನ ಕೊಡ್ತೇನೆ. ಕೌನ್ಸಿಲರ್ ಆಗೋದು ಬೇಡ ಅವರು, ಏನಾದ್ರು ಎಮ್ ಎಲ್ ಸಿ ಆಗಲಿ, ಇಲ್ಲ ಯಾವ ಚೇರ್ಮನ್ ಗಿರ್ಮನ್ ಆಗಲಿ. ಇವಾಗ ಕೌನ್ಸಿಲರ್ ಟೈಮ್ ಬೇಡ, ಈಗ ಕೌನ್ಸಿಲರ್ ಬೇರೆಯವ್ರು ಇದ್ದಾರೆ, ಯಂಗ್ಸ್ಟರ್ಸ್ನ ಮಾಡಲಿ ಅವರು.
ಸರ್, ಈಗ ನಿಗಮ ಮಂಡಳಿ ಒಂದು ಒಳ್ಳೆ ಅಧ್ಯಕ್ಷ.
ಹೌದು, ಆದರೆ ಒಳ್ಳೆಯದು. ಸೀನಿಯಾರಿಟಿ ಮೇಲೆ ನಾವು ಅವರು ಮೂವತ್ತು ವರ್ಷದ ಫ್ರೆಂಡ್ಸು ರಾಜಕೀಯದಲ್ಲಿ. ಏನೋ ದೇವರು ಅವ್ರಿಗೆ ಚೆನ್ನಾಗಿ ಇಟ್ಟಿರಲಿ, ಒಳ್ಳೆ ಸೇವೆ ಮಾಡ್ತಾವ್ರೆ, ಇನ್ನೂ ಮಾಡಲಿ ಅಂತ.
ಸರ್, ವಿಜಯಣ್ಣವರವರ ಹುಟ್ಟುಹಬ್ಬದ ಶುಭಾಶಯಗಳು. ಅರವತ್ತೈದನೇ ಹುಟ್ಟುಹಬ್ಬದ ಶುಭಾಶಯಗಳಿಗೆ ನಾವೆಲ್ಲ ಶುಭ ಕೋರ್ತಾ ಇದ್ದೀವಿ. ಅವರ ಆರೋಗ್ಯ, ಐಶ್ವರ್ಯ, ರಾಜಕಾರಣದಲ್ಲಿ ಮುಂದೆ ಬಂದು ಬಡವರಿಗೆ ಮುಂದೆ ಎಲ್ಲರಿಗೂ ಸೇವೆ ಮಾಡಲಿ ಅಂತೇಳಿ ನಾವು ಶುಭಾಶಯ ಕೊಡ್ತಾ ಇದ್ದೀವಿ ಸರ್.
ವಿಜಯಣ್ಣವ್ರದ್ದು ಅರವತ್ತೈದನೇ ವರ್ಷದ ಹುಟ್ಟುಹಬ್ಬ. ಅವರಿಗೆ ನಾವು ಮತ್ತು ನಮ್ಮ ಗಂಗಾನಗರ ವಾರ್ಡ ಮೂವತ್ತ್ನಾಲ್ಕನೇ ವಾರ್ಡ್ ಕಡೆಯಿಂದ ಅವ್ರಿಗೆ ಶುಭಾಶಯ ಹೇಳ್ತೀರಿ. ದೇವರು ಅವರಿಗೆ ಆಯುಷು, ಆರೋಗ್ಯ, ಅಧಿಕಾರ ಎಲ್ಲ ಕೊಟ್ಟು ಮೊದಲು ಯಾವ ಥರ ಜನ ಸೇವೆ ಮಾಡ್ತಾರೆ ಆ ಥರ ಜನ ಸೇವೆ ಮಾಡೋ ಅವಕಾಶ ಮಾಡಿಕೊಳ್ಳಿ ಅವ್ರಿಗೆ. ನಾವೆಲ್ಲ ಅವ್ರ ಜೊತೆ ಇರ್ತೀರಿ ಅಂತ ಕೊರ್ ಕೊಡ್ತಾ ಇದ್ದೀವಿ.
ಅಣ್ಣ, ಹಿರಿಯರು ಮುತ್ಸದ್ದಿ ರಾಜಕೀಯದಲ್ಲಿ ಅಣ್ಣ ಅವರ ಎಕ್ಸ್ಪೀರಿಯನ್ಸ್ ಭಾಳ ಚೆನ್ನಾಗಿದೆ. ನಿಮ್ಮ ಜೊತೆ ಯಾವ ಒಡನಾಟ ಇದೆ?
ಅವ್ರು ಯಾವತ್ತೂ ನಮ್ಮ ಲೀಡ್ರ್ ಅಂತ ಇಲ್ಲ ಬಿಡಿ. ತಮ್ಮ ಎಲ್ಲ ಜನನ ತಮ್ಮನ ಥರ ನೋಡ್ತಾರೆ, ತಮ್ಮನ ಥರ ನೋಡ್ತಾರೆ. ಭಾಳ ಸಹಾಯ ಮಾಡ್ತಾರೆ, ಬಡ ಜನಕ್ಕೆ ಭಾಳ ಸಹಾಯ ಮಾಡೋ ಜೀವಿ ಅವರು. ಅಂಥವ್ರಿಗೆ ದೇವರು ಇನ್ನೂ ಅವಕಾಶ ಕೊಟ್ಟರೆ ಇನ್ನೂ ಜ ಜನಕ್ಕೆ ಸಹಾಯ ಮಾಡೋ ಅಂಥ ದೇವ್ರ ಶಕ್ತಿ ಕೊಡಲಿ ಅಂತ ನಾವೆಲ್ಲ ಅವ್ರನ್ನ ಕೇಳ್ಕೊತೀವಿ.
ಅರವತ್ತೈದನೇ ವರ್ಷದ ಹುಟ್ಟಿದ ಹಬ್ಬದ ಶುಭಾಶಯಗಳು.